ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನ ತಂದಿದ್ದೀನಿ. ಮೊದಲನೇ ಟಿಪ್ಪಲ್ಲಿ ಈಗ ಬಾಚಣಿಗೆ ಎಲ್ಲ ಬಳಸ್ತಾ ಬಳಸ್ತಾ ಸ್ವಲ್ಪ ಕೊಳೆ ಆಗಿರುತ್ತೆ, ಕಪ್ಪಾಗಿರುತ್ತಲ್ವ, ಎಣ್ಣೆ ಜಿಡ್ಡೆಲ್ಲ ಕೂತ್ಕೊಂಡು ಅದನ್ನು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೂ ಸಹ ಸಡನ್ನಾಗಿ ಕ್ಲೀನ್ ಮಾಡಬೇಕಂತಂದರೆ ಈ ಒಂದು ಟಿಪ್ಪನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಬಾಚಣಿಗೆ ಮೇಲ್ಗಡೆಗೆ ಕಾರ್ನ್ಫ್ಲೋರ್ ಅಥವಾ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಅದು ಯಾವುದೂ ಇಲ್ಲ ಅಂತ ಅಂದರೆ ಫೇಸ್ ಪೌಡರ್, ಟಾಲ್ಕಮ್ ಪೌಡರ್ ಅಂತೂ ಇದ್ದೇ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಂಡು ಈ ರೀತಿಯಾಗಿ ಬ್ರಷ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಲ್ಲ ಕಡೆಗೂ ಬ್ರಷ್ ಮಾಡಿಕೊಂಡು ಅದರಲ್ಲಿ ಎಕ್ಸ್ಟ್ರಾ ಪೌಡರ್ ಏನಿರುತ್ತೆ ಅದನ್ನು ಒಂದು ಸಲ ಈ ರೀತಿಯಾಗಿ ತೆಗೆದುಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿದ್ದಿದ್ದಕ್ಕೂ ಇವಾಗನೂ ಸಹ ಬಾಚಣಿಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪನೂ ಸಹ ಎಣ್ಣೆ ಜಿಡ್ಡು ಉಳಿಯಲ್ಲ, ಅದರಲ್ಲಿ ಕೊಳೆನೂ ಸಹ ಇರಲ್ಲ. ಸಡನ್ನಾಗಿ ಮಾಡ್ಕೊಬೇಕಂದಾಗ ಈ ಒಂದು ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪಲ್ಲಿ ಈಗ ನಾವು ಕೆಲವೊಂದು ಸಲ ಕರೆಂಟ್ ಇರಲ್ಲ ಅಥವಾ ಕಾಯಿಲ್ ಇರಲ್ಲ ಮನೇಲಿ, ಸೊಳ್ಳೆ ಹೋಗುವಂಥದ್ದು. ಅವಾಗ ಏನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ವ್ಯಾಸ್ಲಿನ್ ಅಥವಾ ಬಯೋಲಿನ್ನ ತೊಗೊಳ್ಳಿ, ಒಂದು ಗಂಧದ ಕಡ್ಡಿಗೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನಾನಿಲ್ಲಿ ಬಯೋಲಿನ್ ಕ್ರೀಮ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಚ್ಚಿ ಈ ರೀತಿಯಾಗಿ ಗಂಧದ ಕಡ್ಡಿ ಹಚ್ಚಿ ಇಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಾದ್ರೂ ಸೊಳ್ಳೆ ಕಡಿಮೆ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಕೆಲವೊಂದು ಸಲ ಹುಣಸೆಹಣ್ಣನ್ನು ತಂದಿರ್ತೀವಿ, ಅದೇನಾಗುತ್ತೆ ಅಂದರೆ ತುಂಬ ಬೇಗ ಹುಳ ಬಂದುಬಿಡುತ್ತೆ ಅಥವಾ ಕೆಲವೊಂದು ಸಲ ನೀರು ಬಿಟ್ಟಾಗುತ್ತೆ. ಸ್ವಲ್ಪ ದಿನದ ನಂತರ ಹುಣಸೆಹಣ್ಣಿನ ಬಣ್ಣನೂ ಬದಲಾಗುತ್ತೆ, ಸ್ವಲ್ಪ ಹುಳಿ ಪ್ರಮಾಣನೂ ಕಡಿಮೆ ಆಗುತ್ತೆ. ಆ ರೀತಿ ಆಗಬಾರ್ದಂದರೆ ಯಾವಾಗಲೂ ನಾವು ಹುಣಸೆಹಣ್ಣನ್ನು ಈ ರೀತಿ ಆ ಮಣ್ಣಿನ ಜಾಡಿ ಅಥವಾ ಪಿಂಗಾಣಿ ಜಾಡಿ ಅಂತ ಏನು ಕರಿತೀವಿ ಅದ್ರ ಒಳಗಡೆ ಇಡೋದ್ರಿಂದ ಆ ಹುಣಸೆಹಣ್ಣು ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಇದ್ರ ಜೊತೆಗೇ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಮಾತ್ರ ಕಲ್ಲುಪ್ಪನ್ನ ಸೇರಿಸ್ಕೋಬೇಕು. ನಂತರ ಒಂದು ಅರ್ಧ ಒಣಮೆಣ್ಸಿನ್ಕಾಯಿನ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹುಣಸೆಹಣ್ಣಿನ ಬಣ್ಣನೂ ಬದಲಾಗಲ್ಲ, ಅದ್ರ ಹುಳಿ ಪ್ರಮಾಣನೂ ಕಡಿಮೆ ಆಗಲ್ಲ, ಜೊತೆಗೆ ಹುಳ ಸಹ ಬೇಗ ಬರಲ್ಲ. ಬೇಕಿದ್ರೆ ಮಿಸ್ ಮಾಡದೆ ಒಂದ್ಸಲ ಈ ಟಿಪ್ನ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಪೆಟಿಕೋಟ್ಗೆ ಈ ರೀತಿ ದಾರ ಇರುತ್ತಲ್ವ, ಅದೇನಾದ್ರು ದಾರ ಬಂದುಬಿಟ್ರೆ ಪಿನ್ ಹಾಕ್ಕೊಂಡು ಸೇರಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದ್ರ ಬದಲು ಒಂದು ಪೆನ್ನನ್ನು ತಗೊಂಡು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ಕ್ಯಾಪ್ ಓಪನ್ ಮಾಡಿ ಆ ದಾರನ ಸಿಗಿಸಿ ಮತ್ತೆ ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ಆ ಪೆಟಿಕೋಟ್ ಒಳಗಡೆಗೆ ನಿಧಾನವಾಗಿ ಸೇರಿಸ್ಕೊಳ್ತಾ ಹೋಗಬೇಕು. ಈ ರೀತಿ ನಾವು ಪೆನ್ನಲ್ಲಿ ದಾರನ ಸೇರಿಸೋದ್ರಿಂದ ತುಂಬ ಬೇಗ ದಾರ ಸೇರ್ಕೊಳ್ಳುತ್ತೆ. ಹಾಗೆ ಪದೇ ಪದೇ ಪಿನ್ನಾದರೆ ಬಿಚ್ಚೋಗ್ತಾ ಇರುತ್ತಲ್ವ, ಆ ರೀತಿ ಆಗದೆ ಪೆನ್ನಲ್ಲಿ ತುಂಬ ಬೇಗ ನಾವು ದಾರನ ಸೇರಿಸ್ಕೊಂಡ್ಬಿಡ್ಬೋದು. ನೋಡಿ ಎಷ್ಟು ಬೇಗ ಪೆಟಿಕೋಟ್ ಒಳಗಡೆ ದಾರನ ಸೇರಿಸ್ಕೊಂಡೆ ಅಂತ. ಇದನ್ನು ಪೆಟಿಕೋಟ್ ಮಾತ್ರ ಅಲ್ಲದೆ ಕೆಲವೊಂದು ನೈಟ್ ಪ್ಯಾಂಟ್ಗಳಿರುತ್ತಲ್ವ, ಮಕ್ಕಳದಾಗಿರ್ಬೋದು ಅಥವಾ ಗಂಡಸ್ರದ್ದಾಗಿರ್ಬೋದು, ಅದಕ್ಕೂ ಸಹ ಈ ಒಂದು ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ ಏನಂತ ನೋಡೋದಾದರೆ, ನೈಲ್ ಪಾಲಿಷ್ನ ಹಚ್ಕೊಳ್ತಾ ಇರ್ತೀವಿ. ಅರ್ಜೆಂಟಲ್ಲಿ ಕೆಲವೊಂದು ಸಲ ಕೆಳಗಡೆ ಬಿದ್ದು ಚೆಲ್ಲೋಗುತ್ತೆ ಅಥವಾ ಟೇಬಲ್ ಮೇಲೆ ಬಿದ್ದುಬಿಡುತ್ತೆ. ಆವಾಗ ಏನು ಮಾಡಬೇಕಂದ್ರೆ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಈ ರೀತಿಯಾಗಿ ಉಜ್ಜಿಬಿಟ್ರೆ ಆಯಿತು, ಈಸಿಯಾಗಿ ಅದರಲ್ಲಿರುವಂತಹ ನೈಲ್ ಪಾಲಿಷ್ ರಿಮೂವ್ ಆಗಿಬಿಡುತ್ತೆ. ನೈಲ್ ಪಾಲಿಷ್ ರಿಮೂವರ್ ಇದ್ದಾಗ ರಿಮೂವರಲ್ಲಿ ತೆಗಿಬೋದು, ಇಲ್ಲ ಅಂತ ಅಂದಾಗ ಈ ಒಂದು ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಕೆಲವೊಂದು ಸಲ ನೈಲ್ ಪಾಲಿಷ್ನ ಇಷ್ಟಪಟ್ಟು ತಂದಿರ್ತೀವಿ, ಆದರೆ ಅದು ಗಟ್ಟಿ ಆಗಿಬಿಟ್ಟಿರುತ್ತೆ, ಮತ್ತೆ ರೀಯೂಸ್ ಮಾಡೋದಕ್ಕಾಗದೆ ಬಿಸಾಡೋ ಬದಲು ಈ ರೀತಿಯಾಗಿ ಮಾಡಿ ನೋಡಿ.
ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಅಂದರೆ ಬಿಸಿ ಇರೋ ನೀರನ್ನು ಸೇರಿಸ್ಕೊಂಡು ಈ ನೈಲ್ ಪಾಲಿಷ್ ಬಾಟಲನ್ನು ಆ ಬೌಲ್ ಒಳಗಡೆ ಒಂದು ಐದು ನಿಮಿಷ ಬಿಟ್ಬಿಡಿ ಸಾಕು. ತುಂಬ ಸಮಯ ಸಹ ಇಡೋದು ಬೇಡ. ಐದು ನಿಮಿಷ ಇಟ್ಟು ನಂತರ ತೋರಿಸ್ತಾ ಇದ್ದೀನಿ ನೋಡಿ. ಆ ನೈಲ್ ಪಾಲಿಷ್ ಎಲ್ಲ ನೀಟಾಗಿ ಪೂರ್ತಿಯಾಗಿ ತೆಳುವಾಗಿರುತ್ತೆ. ನೈಲ್ಗೆ ಹಚ್ಕೊಳ್ಳೋಕ್ಕೆ ನಮಗೆ ಯಾವುದು ಹದ ಇರಬೇಕು ಆ ಹದಕ್ಕೆ ಈ ನೈಲ್ ಪಾಲಿಷ್ ತಿರುಗಿರುತ್ತೆ. ಒಂದು ಸಲ ಬೇಕಿದ್ರೆ ಈ ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ.
ಒಂದು
ಮಿಕ್ಸರ್ ಜಾರ್ನ ತೊಗೊಂಡಿದ್ದೀನಿ ನೋಡಿ. ಈ ಮಿಕ್ಸರ್ ಜಾರ್ ಬಂದು ನಾನು ಯೂಸ್ ಮಾಡದೆ ಇಟ್ಟಿದ್ದೆ. ನಾವೀಗ ಮಿಕ್ಸರ್ ಜಾರ್ನ ಬಳಸ್ತಾ ಇಲ್ಲ ಅಂತಂದರೆ ಈ ರೀತಿ ಬ್ಲೇಡೆಲ್ಲ ತುಂಬಾ ಟೈಟ್ ಆಗಿಬಿಟ್ಟಿರುತ್ತೆ. ಅದನ್ನು ರಿಪೇರಿ ಮಾಡಿಸ್ಬೇಕಂತ ಅಂದರೆ ಅಂಗಡಿಗೆ ತೊಗೊಂಡೋಗಿ ದುಡ್ಡನ್ನು ಖರ್ಚು ಮಾಡ್ತೀವಿ. ಅದ್ರ ಬದಲು ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಎಣ್ಣೆ ಹಾಕ್ಕೊಳ್ಳಿ, ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆ ಆಗ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ನಾನಿಲ್ಲಿ ಮನೇಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಹಾಕಿ ಪೂರ್ತಿಯಾಗಿ ಬ್ಲೇಡ್ಗೆ ಎಲ್ಲ ಕಡೆಗೂ ಸಹ ಎಣ್ಣೆ ತಾಗಬೇಕು, ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಸ್ಟವ್ನ ಆನ್ ಮಾಡಿ ಕಡಿಮೆ ಉರಿಲಿಟ್ಟು ನಾನು ತೋರಿಸೋ ರೀತಿಲಿ ಬರೀ ಅರ್ಧದಿಂದ ಒಂದು ಸೆಕೆಂಡು ಜಾರ್ನ ಈ ರೀತಿಯಾಗಿ ಆ ಬಿಸಿನ ತಾಕಿಸ್ಬೇಕು. ತುಂಬ ಜಾಸ್ತಿ ಹೊತ್ತು ಇಟ್ಕೊಬೇಡಿ, ಆ ಬ್ಲೇಡಲ್ಲಿ ಪ್ಲ್ಯಾಸ್ಟಿಕ್ ಇರುತ್ತಲ್ಲ ಅದು ಕರ್ಗೋಗುತ್ತೆ. ಸ್ವಲ್ಪ ಮಾತ್ರ ಇದನ್ನು ಒಂದು ಸೆಕೆಂಡ್ ಈ ರೀತಿ ಬಿಸಿ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಬಿಡಿ. ಬಿಟ್ಟು ನೋಡಿ ಈ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊಳ್ತಾ ಬನ್ನಿ. ಆಗ ನಮಗೆ ಬ್ಲೇಡು ನೀಟಾಗಿ ಲೂಸ್ ಆಗುತ್ತೆ. ಅಂದರೆ ಮಾಮೂಲಿಯಾಗಿ ಮಿಕ್ಸರ್ ಜಾರೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿಯೇ ಬ್ಲೇಡು ಸಹ ತಿರುಗುತ್ತೆ. ಈ ಟಿಪ್ ಅಂತೂ ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಕೆಲವೊಂದು ಸಲ ತರಕಾರಿಗಳನ್ನ ಜಾಸ್ತಿ ತಂದುಬಿಟ್ಟಿರ್ತೀವಿ, ಬಾಡೋಗ್ತಾ ಇದೆ, ನಮ್ಮನೇಲಿ ಫ್ರಿಜ್ ಇಲ್ಲ ಅಂತ ಅನ್ನೋರು ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಯಾವುದಾದ್ರೂ ಒಂದು ಅಗಲವಾಗಿರುವಂತಹ ಬೌಲ್ ಆಗಿರ್ಬೋದು ಅಥವಾ ತಟ್ಟೆ ಆಗಿರ್ಬೋದು, ಅದ್ರ ಒಳಗಡೆಗೆ ನೀವು ತಂದಿರುವಂತಹ ತರಕಾರಿಗಳನ್ನೆಲ್ಲ ಮೊದಲು ನೀರಲ್ಲಿ ಚೆನ್ನಾಗಿ ತೊಳೆದು ನಂತರ ಒರೆಸಿ ಈ ರೀತಿಯಾಗಿ ಒಂದು ಏನು ಟ್ರೇ ಇರುತ್ತೆ ಅದ್ರ ಒಳಗಡೆ ಹಾಕ್ಕೊಬೇಕು. ನಾನಿಲ್ಲಿ ತರಕಾರಿಗಳನ್ನೆಲ್ಲ ಮೊದಲೇ ತೊಳೆದಿಟ್ಕೊಂಡಿದ್ದೆ, ಹಾಗಾಗಿ ತೋರಿಸಿಲ್ಲ. ಈಗ ತರಕಾರಿಗಳನ್ನೆಲ್ಲ ಇದ್ರ ಒಳಗಡೆ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ಯಾವ ತರಕಾರಿ ತಂದಿರ್ತೀರಾ ಎಲ್ಲ ತರಕಾರಿಗಳನ್ನು ಸಹ ಈ ರೀತಿಯಾಗಿ ಒಂದು ದೊಡ್ಡ ತಟ್ಟೆ ಒಳಗಡೆ ಇಟ್ಟು ಒದ್ದೆ ಮಾಡಿರುವಂತಹ ಕಾಟನ್ ಬಟ್ಟೆನ ಇದ್ರ ಒಳಗಡೆ ಪೂರ್ತಿಯಾಗಿ ಮುಚ್ಚಬೇಕು. ಕಾಟನ್ ಬಟ್ಟೆನೇ ತಗೊಳ್ಳಿ ತರಕಾರಿ ಮೇಲೆ ಮುಚ್ಚೋದಕ್ಕೆ. ಬಟ್ಟೆನ ಒಂದು ಅರ್ಧ ಭಾಗ ಹಿಂಡಿರ್ಬೇಕಷ್ಟೇ, ಇನ್ನು ಅರ್ಧ ಭಾಗ ಬಟ್ಟೆ ಒದ್ದೆಯಾಗಿಯೇ ಇರಬೇಕು. ಈ ರೀತಿ ಪೂರ್ತಿ ಆ ತರಕಾರಿ ಮೇಲೆ ಈ ಬಟ್ಟೆನ ಮುಚ್ಚಿ ಇಡೋದ್ರಿಂದ ಏನಿಲ್ಲ ಅಂದರೂ ತರಕಾರಿ ನಾಲ್ಕರಿಂದ ಐದು ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಬಟ್ಟೆ ಸ್ವಲ್ಪ ಡ್ರೈ ಆಗ್ತಾ ಆಗ್ತಾ ಅದ್ರ ಮೇಲ್ಗಡೆ ಈ ರೀತಿ ನೀರನ್ನು ಚಿಮುಕಿಸ್ಬೇಕು. ಇಲ್ಲ ಅಂತಂದರೆ ಮತ್ತೆ ಬಟ್ಟೆನ ತೆಗೆದು ಅದನ್ನು ಒಂದ್ಸಲ ನೀರಲ್ಲಿ ಅದ್ಬಿಟ್ಟು ನಂತರ ಅದ್ರ ಮೇಲೆ ಮುಚ್ಚಿದ್ರೆ ಆಯಿತು, ತರಕಾರಿ ತುಂಬ ದಿನಗಳವರೆಗೆ ಫ್ರೆಶ್ ಆಗಿ. ಕೆಲವೊಂದು ಸಲ ಟೊಮೊಟೊನ ಜಾಸ್ತಿ ತಂದುಬಿಟ್ಟಿರ್ತೀವಿ, ಬೇಗ ಹಾಳಾಗ್ತಾ ಇದೆ, ಹಣ್ಣಾಗ್ಬಿಟ್ಟಿದೆ ಅಂತ ಅಂದರೆ ಆ ಟೊಮೆಟೊ ಮೇಲ್ಭಾಗಕ್ಕೆ ಸ್ವಲ್ಪ ಈ ರೀತಿ ಎಣ್ಣೆನ ಹಚ್ಕೊಳ್ಳಿ. ನಂತರ ಎಣ್ಣೆ ಹಚ್ಚಿರೋ ಭಾಗನ ಕೆಳಗೆ ಮಾಡಿ, ಅಂದರೆ ಉಲ್ಟಾ ಮಾಡಿಕೊಂಡು ಆ ಟೊಮೆಟೊನ ಇಡಬೇಕು. ನೀವು ಒಂದು ಬಟ್ಲು ಅಥವಾ ತಟ್ಟೆ ಯಾವುದ್ರಲ್ಲಾದ್ರೂ ಇಟ್ಕೋಬೋದು. ಎಷ್ಟು ಟೊಮೆಟೊ ಇರುತ್ತೆ ಅಷ್ಟು ಟೊಮೆಟೊಗೆಲ್ಲ ಈ ರೀತಿ ಎಣ್ಣೆನ ಹಚ್ಚಿ ಉಲ್ಟಾ ಇಡೋದ್ರಿಂದ ಟೊಮೆಟೊ ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ, ಹಾಗೆ ಟೊಮೆಟೊ ಸಹ ಬೇಗ ಹಾಳಾಗೋದಿಲ್ಲ. ಈ ಟಿಪ್ಸ್ನಂತೂ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನಾನು ತೋರಿಸಿರೋ ವೀಡಿಯೋದಲ್ಲಿ ಒಂದಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್.